ಪಂಡಿತರನ್ನ ಉದ್ದೇಶಿಸಿ ಮಾತಾಡೋದಾಗಿತ್ತು ನಾವು ಅಂದ್ರೆ, ಇವತ್ತು ಹಿರಣ್ಯವರಾಗ್ಲಿ ನಾವಾಗ್ಲಿ ಉತ್ತರ ಕರ್ನಾಟಕ ಜನರನ್ನಾಗ್ಲಿ ಸಾಮಾನ್ಯ ಜನರನ್ನಾಗ್ಲಿ ತಲುಪ್ತಿರ್ಲಿಲ್ಲ. ಪಂಡಿತರು ಬಹಳ ಕಡಿಮೆ ಇರ್ತಾರೆ, ಜನಸಾಮಾನ್ಯ ಜನ ಬಹಳ ಇರ್ತಾರ. ಹಿರಣ್ಯವರ ಅನುಭವವನ್ನು ಕೇಳ್ರಿ ನೀವು. ಮುಂದೆ ಕುರ್ಚಿ ಕೂಡೋರ್ ಸಲುವಾಗಿ ಅವ್ರು ಎಂದೂ ನಾಟಕ ಆಡಂಗಿಲ್ಲ. ನಾಕಾಣೆ ಪ್ರಭುಗಳು ಅಂತ ಏನ್ ಹೇಳ್ತಾರೆ, ಹಿಂದೆ ಸೀಟಿ ಹೊಡಿತಿರ್ತಾರೆ ನೋಡ್ರಿ, ಅವ್ರ ಸಲುವಾಗಿ ನಾಟಕ, ಅವರೇ ನಾಟಕವನ್ನು ಬೆಳೆಸೋರು. ಆಗ ಮುಂದೆ ಕೂತರೊಳಗೆ ಗೊತ್ತವರಿಗೆ KEB ಒಂದ್ ಅರ್ಧ ಮಂದಿ ಗೌರವ ಪಾಸಿಗೆ ಬಂದಿರ್ತಾರ, ಫ್ರೀ ಪಾಸಿನ ಮಂದಿ ಇರ್ತದ. KEB ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂದೊಂದು ಎಂಟತ್ತರು ಅವರೇ ಇರ್ತಾರ, ಅವ್ರು ನಗಂಗಿಲ್ಲ. ಹಿಂದೆ ಕೂತವೇನಿರ್ತಾನ, ನಾಲ್ಕಣಿನೋ ಎಂಟಣೆ ಕೊಟ್ಟು ಬಂದಿರ್ತಾನ, ಅವ ನಗತಿರ್ತಾನ. ಇಂಥ ಒಂದು ಘಟನೆ ಬೀಚಿಯವರ ಜೀವನದಲ್ಲಿ ನಡೀತು. ಬೀಚಿಯವರು ಅಲ್ಲಿವರೆಗೂ ಕ್ಲಾಸ್ ಸಾಹಿತ್ಯವನ್ನು ಬರೀತಾ ಇದ್ರು. ದಾಸಕೂಟ, ಹೆಣ್ಣು ಕಾಣದ ಗಂಡು, ಖಾದಿ ಸೀರೆ, ಇವನ್ನೆಲ್ಲ ಬರೆದಾಗ ಕೆಲವು ವರ್ಗದ ಪ್ರೇಕ್ಷಕರು ಅಭಿಲಾಷಿಗಳು ಮಾತ್ರ ಅದನ್ನು ಓದಿದ್ರು. ಜನಸಾಮಾನ್ಯರಿಗೆ ತಟ್ಟಲಿಲ್ಲ. ಅನಕ್ರೂರ್ ಕರೆದು ಹೇಳಿದ್ರು, ಬೀಚಿ ನೀ ಏನು ಬರೆದ್ರು ವ್ಯರ್ಥ ಆಗ್ತದಪ್ಪ, ಜನಸಾಮಾನ್ಯರಿಗೆ ತಿಳಿಯುವಂತ ಭಾಷಾದೊಳಗೆ ಬರೀ, ಜನಸಾಮಾನ್ಯರಿಗೆ ತಿಳಿಯುವಂತ ಭಾಷೆದೊಳಗೆ ಬರೀ. ಏನ್ ಮಾಡ್ಬೇಕು ರೀ, ಜನರ ಜೊತೆ ಬೇರೆ ನೀನು, ನಾ ದೊಡ್ಡ ಆಫೀಸರ, ನಾ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೀನಿ ಅಂತ ಬೀಗಬೇಡ. ಥರ್ಡ್ ಕ್ಲಾಸ್ ಜನ ಅಂತ ನಾವೇನು ಕರೆಸ್ಕೊಳ್ತೀವಿ, ಅವರ ಫಸ್ಟ್ ಕ್ಲಾಸ್ ಜನ. ಥರ್ಡ್ ಕ್ಲಾಸ್ನೊಳಗ ಬಾಲ್ಕನಿ ಒಳಗ ಜ್ಞಾನ ಇರ್ಲಾರ್ದು ಇರ್ತಾವ. ಇದು ಬೀಚಿ ಹೇಳಬೇಕಾಗ್ಯದ್ರಿ. ಕೂತು ಸಿನಿಮಾ ಪ್ರಾರಂಭ ಆಯ್ತು, ನೋಡ್ತಾರೆ. ರಾಮನನ್ನ ಕಾಡಿಗೆ ಕಳಿಸಿರ್ತಕ್ಕಂಥ ಕೈಕೇಯಿ ಭರತನಿಗಾಗಿ ಕಾಯ್ತಾ ಇದ್ದಾಳೆ. ನಡೆದ ಘಟನೆ ಇದು ಬಳ್ಳಾರಿಯ ರಾಯಲ್ ಟಾಕೀಸ್ನಲ್ಲಿ. ಭರತನಿಗಾಗಿ ಕಾಯ್ತಾ ಇದ್ದಾಳೆ. ಭರತ ಬಂದ ಊರಿನಲ್ಲಿ ಯಾರೂ ಮಾತಾಡಿಸ್ಲಿಲ್ಲ ಅವನ್ನ. ರಾಮ್ ಕಹಾಗಯ ಅಂತ ಕೇಳ್ತಾನ, ತುಮಾರ ಮಾಕೋ ಪೂಚೋ ಅಂತ, ನಿಮ್ಮ ಅವನು ಕೇಳ ಮಗನ ಹೋಗಿ ಅಂತ. ಅವ ಮೇಲೆ ಹೋದನ್ರಿ. ಮೇಲೆ ಹೋಗಿ ಮಾ ಬೋಲ್ ಮಾ ಕಹಾಗಯ ರಾಮ್ ಅಂತ ಕೇಳಿದೆ ಒಂದ್ಸಾರಿ. ಅವಾಗ ಏನ್ ಮಾಡ್ಯಾನ್ರಿ ಆ ಫಿಲ್ಮ್ ಡೈರೆಕ್ಟರ್ ಅಂದ್ರ, ಒಮ್ಮೆ ರಾಮ್ ವನವಾಸಕ್ಕೆ ಹೋಗಿ ಅಂದ್ಬಿಟ್ರೆ ಥ್ರಿಲ್ ಇರಂಗಿಲ್ಲ ಅಂತ ಹೇಳಿ ಬೋಲ್ ಮಾ ಕಹಾಗಯ ರಾಮ್ ಅಂದಾಗ ಬರೀ ಕ್ಲೋಸಪ್ನಾಗ ಆಕಿ ಕೈಗಳು ನಡಗದು, ಅಂದ್ರೆ ಆಕೆ ಕೂಡ ಭಯಗೊಂಡಿದ್ದಾಳೆ, ಹೇಳೋದಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನ ತೋರಿಸ್ಬೇಕಾಗ್ಯದ. ಇವತ್ತು ಕ್ಲಾಸ್ ಪಿಕ್ಚರ್ ಅಂತ ಇರ್ತಾವ ನೋಡ್ರಿ, ಅಬಿಚೂರ್ನ ಪೋಸ್ಟ್ ಆಫೀಸ್, ಫಣಿಯಮ್ಮ, ಇಂಥ ಸಿನಿಮಾಗಳು ಯಾರು ನೋಡ್ರಿ ನೀವು? ಇವು ಅವಾರ್ಡ್ ಸಿನಿಮಾ ಯಾರೋ ನೋಡಿರಂಗಿಲ್ಲ ಇವನ್ನ. ಅವು ಏನಾಗ್ತಾವ್ರಿ, ಒಂದು ಶೋನ ಎರಡು ಶೋನ ನಡೀತಾವ, ಆಮೇಲೆ ಅದಕ್ಕೊಂದು ಸ್ವರ್ಣ ಕಮಲ ಕೊಟ್ಬಿಡ್ತಾರೆ, ಖಲಾಸ್ ಹೋಗಿ ಡೈಲಾಗ್ ಬಿದ್ದು ಬಿಡ್ತದ. ಮತ್ತೆ ಯಾವಾಗ ಬರ್ತದೆ ಗೊತ್ತೇನ್ರಿ ಅದು? ಆಯ್ತು ತೋರ್ ದಿವಸ ಒಂದು ಹೋಗಿ ಬರ್ತದ. ಅದು ಕಂಡ್ರೆ ಕಾಣ್ತಿರ್ಲಿಕ್ರಿಲ್ಲ. Award film white and black ಇರ್ತದ ಅದು. ಓಡೋ ಸೀನ್ ಒಳಗೆ ಇಲ್ಲಿಂದ ನೆಲಮಂಗಲ ತನ ಓಡೋದು ಬರೇ ಕಾಲ. ಯಾಕ ಆರ್ಟ್ ಫಿಲ್ಮ್ ಏನೂ ಮಾತಾಡಂಗಿಲ್ಲ. ಈ ರಾಮ ಮತ್ತು ಮಹಾಭಾರತ ರಾಮಾಯಣಗಳು ಸೀರಿಯಲ್ ಬರ್ತಿತ್ತು, ಅವಾಗ ನೋಡ್ಬೇಕ್ರಿ. ಕೃಷ್ಣ ಒಂದು ಬಾಣ ಬಿಟ್ಟ, ಟೈ ಅಂತ ಒಂದು ವಾರ ಹೋದ್ರೆ ಕಡೆಗೆ ಹೋಗಿ ಗಿಡದಾಗ ನಟ್ಕೊಂತಿತ್ತು. ಮತ್ತೆ ಅದನ್ನ ಕಿತ್ತವ ಟೈ ಅಂತ ಈ ಕಡೆ ಬಿಡವ. ಇನ್ನೇನ್ ಎರಡೂ ಬಾಣಗಳ ಕಲ್ತು ಯುದ್ಧ ಮುಗಿದ ಮಂಗಲ ಭವನ ಮತ್ ಮುಂದಿನ ವಾರ ಹಿಂಗ ವರ್ಷಾನುಗಟ್ಲೆ ನಡೀತು ರಾಮಾಯಣ ಮಹಾಭಾರತ. ಇದಕ್ಕೆ ಇನ್ವಾಲ್ವ್ಮೆಂಟ್ ಅಂತಾರ, ನಿಧಾನಕ್ಕೆ ತೋರ್ಸೋದು. ಹಂಗವ ಆಗಿನ ಕಾಲಕ್ಕೆ ಪ್ರಯತ್ನ ಮಾಡಿ, ಬೋಲ್ಮಾ ಕಾಗಯ ರಾಮ್ ಬರೀ ಕೈಗಳು ನಡಗೋದು, ಬೋಲ್ಮಾ ಕಾಗಯ ರಾಮ್ ಬರೀ ಕಾಲುಗಳು ನಡಗೋದು, ಬೋಲ್ಮಾ ಕಾಗಯ ರಾಮ್ ಬರೀ ತುಟಿಗಳು ನಡಗೋದು, ಬೋಲ್ಮಾ ಕಾಗಯ ರಾಮ್ ಅಂತ ಐದನೇ ಬಾರಿಗೆ ಕೇಳಿದಾಗ ಕೈ ಕೈ ಉತ್ತರ ಹೇಳಲಿಲ್ಲ. ಥಿಯೇಟರ್ನಲ್ಲಿ ಮಲಗಿದ ಬೋಲ್ಗೆ ಹಲಕಾರ ಅಂದ.
ಬೋಲ್ಗೆ ಹೆಲ್ಕಾರ ಕಿದರ್ ಬೀಜ ರಾಮ್ ಕೋ ಅಂತ ಒದರಿಬಿಟ್ಟ. ಗಾಬರಿ ಆಗಿಬಿಟ್ರು ಎಲ್ಲಾರು. ಲೈಟ್ ಹಾಕಿ ನೋಡ್ತಾರೆ, ಯಾರು ಒದರಿದೇವಂತ, ಬೇರೆ ಯಾರು ಅಲ್ಲ, ಬೀಚವ್ರನ್ನ ಕರೆದಂತ ಜಟಕಾ ಸಾಬಿ. ಕ್ಯಾರೇ ಸಾಹೇಬು ಕ್ಯಾ ಹುವಾ ಅಂತ ಕೇಳಿದ್ರು. ತುಮ್ ಚುಪ್ ರಹೋ ಸರ್, ಮೈ 5 ಬಾರ್ देखी पिक्चर, हर एक बार वैसी होता, ये पूछना नहीं छोड़ता, वो जल्दी नहीं बोलता. ಅವಾಗ ಬೀಚಿ ಅಂದ್ರು, ವಾಹ್ ಗಂಡ, ನಿಜವಾಗ್ಲೂ ಥರ್ಡ್ ಕ್ಲಾಸ್ನ ರಸಿಕರಿದ್ದಾರಪ್ಪ. ಇವ ಮುಸಲ್ಮಾನ, ಆಕಿ ಕೈಕೈ ಯಾರು, ಇವ ಯಾರು, ಎಷ್ಟು ಪ್ರೇಮ ಇವನಿಗೆ ರಾಮನ ಮೇಲೆ. ಒಂದ್ ವೇಳೆ ಕೈಕೈ ಏನಾದ್ರೂ ಹೊರಗೆ ಸಿಕ್ಕಿದ್ಲು ಅಂದ್ರ ಆಕಿ ಕೈಯ ಕಾಲ ಗ್ಯಾರಂಟಿ ಫ್ರಾಕ್ಚರ್ ಮಾಡ್ತಿದ್ದವ. ಯಾರು? ಜಟಕಾ ಸಾಬಿ ನೋಡ್ರಿ. ಅವಾಗ ಬೀಚಿ ಅನ್ಕೊಂಡ್ರು, ಹೌದು ಅನಕ್ರು ಹೇಳಿದ ಮಾತು ಸತ್ಯ, ಥರ್ಡ್ ಕ್ಲಾಸ್ ಜನ ಅಂತ ಏನಿದ್ದಾರ ಅವರಲ್ಲೇ ನಿಜವಾದ ಜೀವನ ಸ್ವಾರಸ್ಯ ಅಡಿಗೆದ. ಬಸ್ಸಿನಾಗ ಕೂತಿರ್ತೀವಿ, ಪಕ್ಕದವ್ರನ್ನ ಮಾತಾಡಿಸುವಷ್ಟು ವ್ಯವಧಾನ ನಮಗಿಲ್ಲ. ಹೋಗ್ಲಿ ಬಿಡ್ರಿ ಸರ್, ಓದ್ತೀವಿ ಬಸ್ಸಿನಾಗ, ಓದಬಾರ್ದು ಎಂದು ಬಸ್ಸಿನಾಗ ಕಣ್ಣು ಶೇಕಾಗಿ ಸೈಟ್ ಬರ್ತಾವ, ನಿದ್ದೆ ಮಾಡ್ಬೇಕಿಲ್ಲ, ಸುಮ್ಮ ಮಾತಾಡ್ಬೇಕು ಪಕ್ಕದವ್ರ ಜೊತೆ. ನಮಗೆ ಸ್ವಲ್ಪ ಮಾತಾಡೋ ಚಟ ಉತ್ತರ ಕರ್ನಾಟಕದ ಮಂದಿಗೆ. ಬಗಲಾಗ ಒಬ್ಬ ಓದಿದ್ದೆ, ಕಾರವಾರ ಕಾರ್ಯಕ್ರಮಕ್ಕೆ ಹೊಂಟಿದ್ದೆ, ಮಾತಾಡ್ಸ್ಬೇಕಂತ ನಮಗೆ ಚಟ, ಮಾತಾಡಿಸ್ತೇವನ್ನ. ನಿಮ್ಮ ಹೆಸರೇನ್ರಿ ಅಂದೆ. ಸುಬ್ರಹ್ಮಣ್ಯ ಅಂದ. ಇಷ್ಟ ರೀ ಕಾರವಾರ ಕಡೆ ಮಂದಿ ಮಾತು ಕಂಟಿನ್ಯೂ ಮಾಡಂಗಿಲ್ರಿ, ನೀವೆಷ್ಟು ಕೇಳ್ತಿರೋ ಅಷ್ಟು ಉತ್ತರ ಕೊಡ್ತಾರ ಅಷ್ಟ. ನಿಮ್ಮ ಹೆಸರು? ಸುಬ್ರಹ್ಮಣ್ಯ. ಎಲ್ಲಿಗೆ ಹೊಂಟಿರಿ? ಕಾರವಾರ. ನಿಮ್ಗೆ ಎಷ್ಟು ಜನ ಮಕ್ಕಳು? ಇಬ್ರು. ನಿಮ್ಮನ್ನ ಮಳೆ ಹೇಗೆ ಸರ್? ಈ ಸಲ ಕಡಿಮೆ. ನೀವೇನ್ ಕೆಲಸ ಮಾಡ್ತೀರಿ? ವ್ಯವಸಾಯ. ಇಂಥದನ್ನ ಎಷ್ಟೊತ್ತಂತ ಮಾತಾಡಿಸ್ತೀರಿ ನೀವು? ಹಾಳಾಗಿ ಹೋಗಿ ನೀನು ಅವನಂತ ಕೈ ಬಿಟ್ಬಿಟ್ಟು ನಾನು. ಅದ ನಮ್ಮ ಕಡೆಗೆ ಬರ್ರಿ ನೀವು, ವಿಜಾಪುರ ಕಡೆಗೆ. ಒಬ್ಬ ಯಜಮಾನ ಮನುಷ್ಯನ್ ನಿಂತಿದ್ದ. ಎಲ್ಲಿ ಹೊಂಟಿಯಪ್ಪ ಅಜ್ಜ ಅಂತ ಕೇಳಿದೆ. ತಗೋ ನಿಮಗೆ ಹೇಳ್ತೀನಿ ನಾನು ಅಂತಮ್ಮ, ನಾನು ಬಿಜಾಪುರ ಕೊಂಟಿನಿ, ಒಬ್ಬ ಮಗಳನ್ನ ಗುಳದ ಗುಡ್ಡ ಕೊಟ್ಟಿನಿ, ಇನ್ನೊಬ್ಬ ಮಗ ಬದಾಮಿಯಾಗಿರ್ತಾನ, ಆಕಿಗಾಗಿ ಸರಿಗಿಲ್ಲ, ಯಾಕಂದ್ರೆ ಅಳಿಯ ಸ್ವಲ್ಪ ಕೆಟ್ಟನ, ಕುಡಿಯೋದು ಕಲ್ತು ಬಿಟ್ಟನ. ಇನ್ನೊಬ್ಬ ಮಗಳನ್ನ ತಾವ್ರಿಗೆ ಕೈ ಬಿಡಲೇ ನಮ್ಮ ಊರು ಬಂತ ಅನ್ಬೇಕಾತ್ ನಾನು. ಬಿಜಾಪುರ ಬಂತಲೇ ಅಪ್ಪ ಕೈ ಬಿಡು ಅಂತ ಕೈ ಮುಗಿದು ಬಿಡಿಸಿ ಹೋಗ್ಬೇಕಾತ ಅವನ ಜೊತೆಗೆ ನಾನು. 7 ತಲೆಗಳ ಹಿಸ್ಟ್ರಿ ಹೇಳಕತ್ತಿದವ. ಎಷ್ಟು ವ್ಯತ್ಯಾಸ ಉತ್ತರ ಕರ್ನಾಟಕಕ್ಕೂ ಈ ಕಡೆಗೂ. ಮಾತು ಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು. ಕೊನೆಗೆ ಹೇಳ್ತಾರೆ ಬೀಚವರು, ನುಡಿದರೆ ತಿಳಿಯುವಂತಿರಬೇಕು. ನಾವು ಮಾತು ಯಾಕೆ ಕಲಿತೀವಿ? ಇನ್ನೊಬ್ಬರನ್ನು ರಂಜಿಸೋದಕ್ಕೋದ್ರೆ ಮಾತು ನಮ್ಮ ಕಡೆ ಬಹಳ ಚಂದ್ರ. ಸೀಟ್ ಹಿಡಿಯೋದು ಕೂಡ ಬಹಳ ಮಜಾ ನಮ್ಮಲ್ಲಿ. ನಿಮ್ಮಲ್ಲಿ ಒಂದು ಕರ್ಚೀಫ್ ಹಾಕಿ ಹೋಗ್ಬಿಟ್ರೆ ಆ ಚೇರ್ ಮೇಲೆ ಯಾರು ಕೊಡಂಗಿಲ್ಲ. ಬರ್ತಾರೆ ಸರ್, ಬರ್ತಾರೆ ಪಾಪ ಅವ್ರು ಹಿಂಗೆ ನಿಂದಿರ್ತಾರೆ. ಬಸ್ನಾಗ ಹೋಂಗರಿ ಕರ್ಚೀಫ್ ಇತ್ತು ಅಂದ್ರೆ ಹಿಂಗೆ ಜೋತಾಡ್ತಾರಾಗ್ಲಿ ಯಾರು ಬರಂಗಿಲ್ರಿ. ಯಾಕ ಬರ್ತಾನವ. ನಮ್ಮ ಕಡೆ ಹಂಗಲ್ರಿ, ಕರ್ಚೀಫ್ ಹಾಕಿದ್ರಿ ನೀವಂದ್ರೆ ಬರ್ತಾನವ. ಬರ್ತಾರ್ರಿ ಅಂತಂದ್ರೆ ಬರ್ತಾನ ಹೌದಿಲ್ಲ. ಅವ ಬಂದಿಂದ ಚಪ್ಪಲಿ ತಗೊಂಡ್ಬಾರ್ದೇವ್ ಸರ್ ನನ್ನ, ಅವ ಬರಮಟ್ಟ ಕುಂದ್ರತ್ ನಾನಂತಾರೆ, ಕುಂತ ಬಿಡ್ತಾವ್ರಿ. ಅವ ಬರಂಗಿಲ್ಲ, ಅವ ಮಗ ಆರಾಮ್ ಕುಂದ್ರಬೇಕಂತ ಹಾಕಿರ್ತಾನ್ರಿ ಅದನ್ನ. ಅವ ಬರಂಗಿಲ್ಲ ಸೀಟ್ ಇವಂದ.
ಇಂಥ ನಮ್ಮ ಉತ್ತರ ಕರ್ನಾಟಕದ ರೈತ ಮೈಸೂರು ಮಹಾರಾಜರ ಅರಮನೆ ನೋಡೋದಕ್ಕೆ ಬಂದಿದ್ದ ಒಂದ್ಸಲ. ಇಡೀ ಅರಮನೆಯನ್ನು ಸುತ್ತಾಕಿ ಎಲ್ಲಾ ಕಡೆ ನೋಡಿದ, ಬಹಳ ಸಂತೋಷ ಆಯ್ತು. ಕಾಲ್ ಬ್ಯಾನೆ ಆಗಕತ್ತಿದ್ವು. ಅಲ್ಲೊಂದು ಹಳೆ ಕಾಲದ ಕುರ್ಚಿ ಕಾಣಿಸ್ತು, ಅದ್ರ ಮ್ಯಾಗ ಕುಂತ ನಿದ್ದೆ ಹತ್ತಿ ಬಿಡ್ತ್ರಿ. ಗಾರ್ಡ್ ಬಂದ, ಏ ಹೇಳಿ ಹೇಳಿ ಯಾಕ ಹೇಳಿ ಕುಂದ್ರಬಾರ್ದು, ಎದಕ್ಕೆ ಹೋಮರ, ಯಾರು ಕುರ್ಚಿ ಅಂತ ತಿಳ್ಕೊಂಡಿದ್ದು, ಟಿಪ್ಪು ಸುಲ್ತಾನ್ ಕುಂತು ಕುರ್ಚಿದು, ಹೇಳ ಮ್ಯಾಗ ಬರ್ಲಿ ಮರ ಅಂತ ಹೇಳ್ತ ನಂದು. ಟಿಪ್ಪು ಸುಲ್ತಾನ್ ಬಂದು ಯಾವಾಗ ಎಬ್ಬಿಸ್ಬೇಕ್ರಿ ಇವನ್ನ? ಎಷ್ಟು ಸಹಜವಾದಂತ ಹಾಸ್ಯ. ನಾನು ಎಷ್ಟೋ ಸಾರಿ ಹೇಳ್ತೇನೆ, ನಮ್ಮಲ್ಲಿ ಮುದುಕಿಯರು ಬಹಳ ಹುಷಾರಿರ್ತಾರೆ, ಯಾಕಂದ್ರೆ ಪಕ್ವವಾಗಿ ಬಿಟ್ಟಿರ್ತಾರೆ ಅನುಭವ, ಮಾಗಿ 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 ಅನುಭವ ಆಗಿರ್ತಾರೆ. ರಾಗಿ ಬೋಲ್ ಪ್ರಸಂಗ ಹೇಳಿದ್ರಲ್ಲ, ಆ ತರ ಇರಂಗಿಲ್ಲ ಅವ್ರು, ಬಹಳ ಅನುಭವ. ಮಾತಿನೊಳಗ ನಮ್ಮಲ್ಲಿ ಮುದುಕಿಯರನ್ನ ಮಾತಾಡ್ಸೋ ಬಹಳ ಚಂದ. ಮೊನ್ನೆ ಹರಿಹರ ಕವಿ ಬಹಳ ಚಂದ ಬರ್ದಾನ, ಹರೆಯದ ಹುಡುಗಿಯರು ಹಸಿರು ದ್ರಾಕ್ಷಿ, ಹರೆಯದ ಹುಡುಗಿಯರು ಹಸಿರು ದ್ರಾಕ್ಷಿ, ಗೃಹಿಣಿಯರು ಒಣ ದ್ರಾಕ್ಷಿ. ಹರೆಯದ ಹುಡುಗಿಯರು ಹಸಿರು ದ್ರಾಕ್ಷಿ, ಗೃಹಿಣಿಯರು ಒಣ ದ್ರಾಕ್ಷಿ, ಮುದುಕಿಯರು ರುದ್ರಾಕ್ಷಿ. ಅವು ರುದ್ರಾಕ್ಷಿ ಆದಂಗೆ ಆಗಿರ್ತಾವ. ಅವಕ್ಕೆ ಏನೂ ತಿಳಿಯಂಗಿಲ್ಲ ಅಂತ ನೀವು ತಿಳ್ಕೊಂಡಿದ್ರೆ ಭಾಳ ಕೆಟ್ರಿ ನೀವು. ಎಲ್ಲಾ ನಾಲೆಡ್ಜ್ ಇರ್ತದ್ರಿ. ಒಂದು ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರ ನೋಡ್ರಿ, ಜೀನ್ಸ್ನ್ಯಾಗು ನೀ ಭಾಳ ಚಂದ ಕಾಣಿಸ್ತಿ ಅಂತ ಹೇಳ್ತಾಳ ಮುದುಕಿ. ಹಾ, ಅದನ್ನ ನೆನಪು ಮಾಡಿಕೊಳ್ರಿ. ಅಡ್ವರ್ಟೈಸ್ಮೆಂಟ್ನಿಂದ ಸಹಿತ ನಾವು ಸಹ ಹಾಸ್ಯವನ್ನು ಹುಡುಕ್ಬೋದ್ರಿ, ನಾವು ನೋಡಂಗಿಲ್ಲ. ಹುಡುಕಬೇಕು ಅನ್ನೋ ಮನುಷ್ಯನಿಗೆ ಪ್ರತಿಯೊಂದು ಮಾತು, ಹಸುವಿನ ಅಂಬ, ಕತ್ತೆಯ ಕೂಗಿನಲ್ಲೂ ಸಹಿತ ಹಾಸ್ಯ ಕಾಣಬಹುದು. ಹುಡುಕುವಂತ ಪ್ರಯತ್ನ ಮಾಡಲಾರ್ದವನಿಗೆ ಹಾಸ್ಯ ಲೋಕದ ಹಾಸ್ಯೋತ್ಸವಗಳಲ್ಲೂ ಹಾಸ್ಯ ಕಾಣಿಸೋದಿಲ್ಲ. ಯಾಕೆ ನಗಬೇಕು ಅಂತ ನಾವು ಅದಕ್ಕೆ ಕಾರ್ಯಕ್ರಮ ಕರೆ ಮುಂದೆ ಹೇಳ್ತೀವಿ, ಕಂಡೀಷನ್ ಮಾಡ್ತೀವಿ ರೀ, ದಯವಿಟ್ಟು 100 ಜನರನ್ನು ಮಿನಿಮಮ್ ಸೇರ್ಸಂಗಿದ್ರೆ ನಮ್ಮನ್ನು ಕರೆಸ್ರಿ. ಎದಕ್ಕಂದ್ರ 100 ಮಂದಿ ಒಳಗ 10 ಮಂದಿಗೆ ಏನು ಮಾಡಿದ್ರು ನಗು ಬರ್ತಿರಂಗಿಲ್ಲ. ಅವು ಫೇಸ ಹಂಗಿರ್ತಾವ, ಮ್ಯಾನುಫ್ಯಾಕ್ಚರಲ್ ಡಿಫೆಕ್ಟ್ ಅವು. ಅಂತ ಮ್ಯಾನುಫ್ಯಾಕ್ಚರಲ್ ಡಿಫೆಕ್ಟ್ಗಳು ಯಾವ ಅಂದ್ರೆ ಒಂದೆರಡು ಉದಾಹರಣೆ ಹೇಳ್ತೀನಿ. ನಮ್ಮ ರಾಜ್ಯದ ದೇಶದ ರಾಜಕಾರಣದಾಗವ ಮಾಜಿ ಪ್ರಧಾನಿ ದೇವೇಗೌಡ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಇವರೆಲ್ಲರೂ ನಕ್ಕದ್ ನೋಡ್ರಿ ನೀವು? ನಾನಂತೂ ನೋಡಿಲ್ಲ. ಅವು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಅವು. ಅಂತವ್ರನ್ನ 10 ಮಂದಿ ನಮ್ಮ ಮುಂದೆ ಕುಂದ್ರಿಸಿ ನಗಸ ಅಂದ್ರೆ ನಾನು ಅಳಬೇಕಾಗ್ತದೆ ಅವ್ರ ಸಲುವಾಗಿ. ಅದಕ್ಕೆ ಅಪ್ಪ ನಗವ್ರನ್ನ ಸೇರ್ಸ್ರಪ್ಪ, ಚಪ್ಪಾಳೆ ಹೊಡ್ಕೊಂಡು ನಗಬೇಕಂತ ಹೇಳ್ತಾರೆ ಇನ್ನೂ ವಿಜ್ಞಾನಿಗಳು. ಚಪ್ಪಾಳೆ ಹೊಡ್ಕೊಂಡು ನಗಬೇಕು ಭಾಳ ಚಲೋ ಅಂತ. ಯಾಕಂದ್ರ ವಯಸ್ಸಾದ ಮೇಲೆ ನಮ್ಗೆ ಅಲ್ಲಲ್ಲಿ ಕೀಲ್ ಹಿಡ್ಕೊಳಕ್ ಹತ್ತವ್ರಿ. ಅವಾಗ ಡಾಕ್ಟರ್ ಏನ್ ಹೇಳ್ತಾನೆ ಗೊತ್ತಾನು, ಊರವ್ರು ಹೋಗಿ ಯಾರೋ ಇಲ್ಲ ಸ್ಥಳದಲ್ಲಿ ಒಂದು 100 ಚಪ್ಪಾಳೆ ಬಡೀರಿ. ಯಾರೋ ಇಲ್ಲ ಜಗದಾಗ ಹೋಗಿ ಗುಡ್ಡದಾಗ ಅವಾಗ ಚಪ್ಪಾಳೆ ಬಿಡೋದಕ್ಕಿಂತ ಹಾಸ್ಯೋತ್ಸವದೊಳಗೆ ಚಪ್ಪಾಳೆ ಬಿಡ್ಕೊಂಡು ನಕ್ರ ಅವಾಗ ಒಬ್ಬರ ಚಪ್ಪಾಳೆ ಹೊಡೆಯೋದು ತಪ್ಪು. ಈಗಿನಿಂದ ಚಪ್ಪಾಳೆ ಹೊಡ್ಕೊಂಡು ನಗೋದು ಕಲ್ತು ಬಿಟ್ರೆ ನಮ್ಗೆ ರೋಗಗಳೇ ಬರೋದಿಲ್ಲ. ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬರೋವರೆಗೂ ನಗಬೇಕು, ಅದು ನಿಜವಾದ ನಗು ಅಂತ ಹೇಳ್ತಾನ ವಿಜ್ಞಾನಿಗಳು.
ನಮ್ಮ ಕಣ್ಣಾಗ ನೀರು ಯಾವಾಗ ಬರ್ತಾವ? ನಕ್ಕ ನಕ್ಕ ಬರಂಗಿಲ್ರಿ. ಇಲ್ಲಿ ಯಾಕೆ ಬಂದು ಸಿಕ್ಕೊಂಡಿವಪ್ಪ ಅಂತ ಕಣ್ಣಾಗ ನೀರು ಬರ್ತಾವ. ಮುಗಿವಲ್ತಲ್ಲಿ ಉರ್ದು ಅಂತ ಕಣ್ಣಾಗ ನೀರು ಬರ್ತಾವ. ಹಾಗೆ ಬರಬಾರ್ದ್ರಿ, ನಕ್ಕ ನಕ್ಕ ಕಣ್ಣಾಗ ನೀರು ಬರ್ಬೇಕು. ಎಲ್ಲಿದ್ದೆ ನಾನು? ಏನ್ ಹೇಳ್ತಿದ್ದೆ? ಮುದುಕಿ ಪ್ರಸಂಗವನ್ನು ಹೇಳ್ತಿದ್ದೆ. ಒಬ್ಬರ ಲೈನ್ನಾಗ ಅದಾರ. ಮುದುಕಿಯರು ನಮ್ಮ ಕಡೆ ಬಹಳ ಹುಷಾರ್ರಿ. ಒಬ್ಬ ವಯಸ್ಸಾದಂತ ಶಾಸ್ತ್ರಿ ಇದ್ದಾರೆ, ಹರಿಕತೆ ವಿದ್ವಾನ್ರಿದ್ದಾರೆ, ಅವ್ರ ಸಲುವಾಗಿ ಹೇಳ್ತೀನಿ. ಕೀರ್ತನ ಕೇಸರಿ ಅಂತ ಕರೀತಾರೆ ಅವ್ರಿಗೆ, ಕೀರ್ತನ ಕೇಸರಿ. ಅವ್ರು ಹೇಳ್ತಾರ, ನಾವು ಕೀರ್ತನ ಕೇಸರಿ, ಕೀರ್ತನ ಕೇಸರಿ ಅಲ್ಲ, ಕೀರ್ತನ ಕೇಸರಿ, ನಮ್ಗೆ ಬೇರೆ ಯಾವ ಉದ್ಯೋಗ ಗೊತ್ತಿಲ್ಲಪ್ಪ. ಅವ್ರ ಹಂಗೆ ಹಾಸ್ಯ ಮಾಡ್ತಿರ್ತಾರೆ. ಅಂತ ಒಬ್ಬ ಶಾಸ್ತ್ರಿ 70 ವರ್ಷ ಆಗಿತ್ತು, ಇನ್ನೂ ಕೀರ್ತನೆಯನ್ನು ಹೇಳ್ತಾ ಇದ್ದ. ಆದ್ರೆ ಒಂದು ದುರಭ್ಯಾಸ ಏನು ಅಂದ್ರೆ, ನಡು ನಡು ಕತಿ ನಿಂದಿರಿಸಿ ನಾ ಎಲ್ಲಿಗೆ ಬಂದೆ ಅಂತ ಕೇಳ್ತಿದ್ದ. ಮುಂದೆ ಕುಂತವ್ರು ಏನೋ ಮಾತಾಡಕ್ ಹತ್ತಿಬಿಟ್ರು. ಅದಕ್ಕೆ ಮಂದಿನ ಕೇಳೋದು ಬೇಡ, ನಾನೇ ಒಬ್ಬಕಿನ ಬುಕ್ ಮಾಡಿಬಿಟ್ರ ಆತು ಅಂತ ಹೇಳಿ ಒಬ್ಬಕಿನ ಬುಕ್ ಮಾಡಿದ. ಅದು ಮುದುಕಿ ನಾರಿಸಿದನ್ರಿ. ಆ ಮುದುಕಿ ಕೇಳಿದ, ಮುದುಕಿ ನೀಲ್ ಬಂದು ಕುಂದ್ರು, ನಾ ಕತಿ ಹೇಳ್ತಾ ಹೇಳ್ತಾ ಕತಿ ಮರಿತೀನಿ, ಎಲ್ಲಿಗೆ ಬಂದೆ ನಾನು ಅಂದ್ಗಡ್ಲೆ ನೀ ಕತಿ ಎತ್ತಿ ಕೊಡ್ಬೇಕು ನನಗೆ. ಆತಪ್ಪ. ಅವಾಗ ಇನ್ನೊಂದು ಮ್ಯಾನರಿಸಮ್ ಏನಿತ್ತು ಗೊತ್ತನ್ರಿ, ಒಂದೊಂದು ಅಧ್ಯಾಯ ಹೇಳಿದಗಳಿಗೆ ಮುಂದಕ್ಕೆ ಸರಿತಿದ್ದವ. ಅದಕ್ಕೆ ಅವ ಹಿಂದೆ ಕುಂತು ಬಿಡ್ತಿತ್ತ ಹೋಗಿ. ಕರೆಕ್ಟ್ ಪುರಾಣ ಮುಗಿಯೋಷ್ಟೊತ್ತಿಗೆ ಇಲ್ಲಿಗೆ ಬರ್ತಿದ್ದ. ಬಗ್ಗೆ ನೋಡಿ ಇಲ್ಲಿ ಪುರಾಣ ಮುಗೀತು ಅಂತ ಹೇಳ್ತದ. ಹಂಗ ಒಂದ್ ದಿವಸ ವೀರಾವೇಶದಿಂದ ಕೊನೆಯ ದಿವಸ ಪುರಾಣ ಹಿಂದಕ್ಕೆ ಸರದ ಕುಂತ ಪುರಾಣ ಹೇಳ್ತಾ ಹೇಳ್ತಾ ಮಾರ್ಕಂಡೇಯ ಚರಿತ್ರೆ, ಮಾರ್ಕಂಡೇಯ ದೊಡ್ಡ ಭಕ್ತ ಸಣ್ಣವನವ, ಮತ್ತೊಂದು ಅಡ್ಗತಿ ಹೇಳ್ದ, ಹಾಡು ಹಾಡ್ದ, ನೀರು ಕುಡ್ದ, ಮುಂದಕ್ಕೆ ಸರ್ದ. ಎಲ್ಲಿಗೆ ಬಂದೇವ ನಾನು? ಮುದಿ ಕೇಳಿದ್ಲು, ಯಪ್ಪ ಮಾರ್ಕಂಡೇಯ ದೊಡ್ಡ ಭಕ್ತ ಅನ್ನಕತ್ತಿದ್ದಿ. ಹಾ, ಮಾರ್ಕಂಡೇಯ ದೊಡ್ಡ ಭಕ್ತ. ಒಂದ್ ದಿವಸ ಮಾರ್ಕಂಡೇಯ ಅಲ್ಪಾಯುಷ್ಯ, ಅವನಿಗೆ ಆಯುಷ್ಯ ಬಾಳ ಇದ್ದಿಲ್ಲ, ನಮಗೂ ಇರ್ತಾವ ಆಯುಷ್ಯ. ಮತ್ತ ಆಯುಷ್ಯದ ಬಗ್ಗೆ ಹಾಡು ಹಾಡ್ದ, ನೀರು ಕುಡ್ದ, ಜೋಕ್ ಹೇಳ್ದ, ಮುಂದಕ್ಕೆ ಸರ್ದ. ಎಲ್ಲಿಗೆ ಬಂದೇವ ನಾನು? ಯಪ್ಪ ಆಯುಷ್ಯದ ಬಗ್ಗೆ ಹೇಳಕತ್ತಿದ್ದಿ. ಹಾ thanks, ಆಯುಷ್ಯದ ಬಗ್ಗೆ ಹೇಳಕತ್ತಿದ್ದಿ. ಹಿಂಗಾರಿ ಕೇಳೋದು ಹೇಳೋದು ಕೇಳೋದು ಹೇಳೋದು. ಕಡೆಗೆ ಒಂದು ರಸವತ್ತಾದ ಸನ್ನಿವೇಶದಲ್ಲಿ ಹಾ ಎಲ್ಲಿಗೆ ಬಂದೇವ ನಾನು ಅಂದ್ಗಳೇ ಮುದಿ ಕೇಳಿದ್, ಯಪ್ಪ ಕಟ್ಟಿ ತುದಿಗೆ ಬಂದಿ ಹಿಂದಕ್ಕೆ ಸರ್ಕ. ಇವ ಪುರಾಣ ಲೋಕದಾಗಿದ್ದಾನ, ಆಕೆ ವಾಸ್ತವ ಜಗತ್ತಿನಾಗದ. ವಾಸ್ತವ ಪ್ರಜ್ಞೆ ಹೆಣ್ಮಕ್ಳಿಗೆ ಬಹಳ. ಇವತ್ತು ಪ್ಯಾರಾಲಿಸಿಸ್ ಅಟ್ಯಾಕ್ ಗಂಡಸರಿಗೆ ಹೆಚ್ಚಾಗ್ತದೋ ಹೆಣ್ಮಕ್ಳಿಗೆ ಹೆಚ್ಚಾಗ್ತದೋ ಅಟ್ಯಾಕ್ ಅಂತ ನೀವು ಅಬ್ಸರ್ವ್ ಮಾಡಿದ್ರೆ, ಪ್ಯಾರಾಲಿಸಿಸ್ ಅಟ್ಯಾಕ್ ಆದವ್ರ ಪೈಕಿ ಗಂಡಸರೇ ಜಾಸ್ತಿ. ಯಾಕಂದ್ರೆ ಇವ್ರು ಮಾತಾಡಂಗಿಲ್ಲ. ನಾನ್ ಮ್ಯಾನೇಜರ್, ನಾನ್ ಆಫೀಸರ್, ನಾನ್ ಪ್ರೊಫೆಸರ್, ನಾನ್ ಡೀನ್, ನಾನ್ ಡಾನ್ ಅಂತಂದು ಅಡ್ಡಾಡ್ತಿರ್ತಾರ. ನಗಂಗಿಲ್ಲ, ಮಾತಾಡಂಗಿಲ್ಲ, ನರ ಖಾಲಿ ಇರ್ತಾವ, ಹೊಡೆದು ಬಿಡುತ್ತೆ ಪ್ಯಾರಾಲಿಸಿಸ್. ಹೆಣ್ಮಕ್ಳು ಹೊಡಿ ಅನ್ರಿ, ಅವು 24 ಗಂಟೆ ಮಾತಾಡ್ತಿರ್ತಾವ, ನಗತಿರ್ತಾವ, ಯಾವ ಹೊಡಿಬೇಕು? ಅದಕ್ಕೆ ನಮ್ಮ ಮೃತ್ಯುಂಜಯರು ಯಾವಾಗ ಹೇಳ್ತಿರ್ತಾರ, ಮಹಿಳೆಯರೇ ಅನ್ನಂಗಿಲ್ಲ ನಾನು, ಮಾತೆಯರೇ ಅಂತೀನಿ ಅಂತ. ಅದಕ್ಕಂದ್ರೆ ಮಾತೆಯರೇ ಅವ್ರು ಎಲ್ಲಿ ಇರ್ತಾರಲ್ಲ ಬರೀ ಮಾತಾ, ಅದಕ್ಕೆ ಅವು ಮಾತೆಯರೇ ಅಂತ.
ನಾವು ಮತ್ತು ಮೃತ್ಯುಂಜಯ ಇತ್ತೀಚೆಗೆ ಬಹಳಷ್ಟು ಕಡೆ ಹೋಗ್ತಾ ಇದೀವಿ. ನಮ್ಮ ಕಡೆ ಕರೆಸ್ಕೊಳ್ತಾ ಇದ್ದೀನಿ ಅವ್ರು. ನಮ್ಮ ಕಡೆ ಬಹಳ ಫೇಮಸ್ ಆಗ್ಯಾರ ಅವ್ರು. ಅವ್ರ ಕಂಠದಿಂದಾಗಿ, ಅವ್ರು ಹೇಳುವಂಥ ವಿಷಯಗಳಿಂದಾಗಿ ಮೃತ್ಯುಂಜಯ ಬಹಳ ಫೇಮಸ್. ಸಿಂಧನೂರು, ಗಂಗಾವತಿ, ಬಳ್ಳಾರಿ, ಇನ್ನು ಕೆಲವು ದಿವಸಗಳಲ್ಲಿ ಹೊಸಪೇಟೆಯಲ್ಲಿ ಕೂಡ ಆಹ್ವಾನ ಬರೋದಿದೆ. ಅಂದ್ರೆ ಈ ಕಡೆಯವ್ರು ಆ ಕಡೆ, ಆ ಕಡೆ ಈ ಕಡೆ ಹೋದ್ರೆ ಸಂಸ್ಕೃತಿಯ ಪರಿಚಯ ಆಗ್ತದೆ. ಮೊದಲು ನಾನು ಈ ಭಾಗಕ್ಕೆ ಬಂದಾಗ ಬಹಳ ಭಯ ಪಟ್ಟಿದ್ದೆ, ಹೆಂಗಪ್ಪ ಹೆಂಗ ನಗಿಸ್ಬೇಕು ಈ ಜನರನ್ನ, ನನ್ನ ಭಾಷೆ ತಿಳಿತೈತೆ ಇಲ್ಲ. ಇವತ್ತು ನೋಡ್ರಿ ಎಲ್ಲರೂ ಸಂತೋಷಪಟ್ಟು ಕೇಳ್ತಾ ಇದ್ದೀರಿ. ಭಾಷೆ ಹಾಸ್ಯದಿಂದ ಸುಮ್ಮನೆ ರಾಯಭಾರಿಗಳನ್ನ ಕಳಿಸ್ತಾರೆ. 15-20 ಸಾವಿರ ಪಗಾರ ಕೊಟ್ಟು ರಾಯಭಾರಿಗಳನ್ನ ಮಾಡಿರ್ತಾರೆ, ಭಾಷಾ ರಾಯಭಾರಿಗಳಂತವ್ರು. ನೀವು ಒಳಗೆ ಹೋದ್ಗಳು ಇಂಗ್ಲೀಷ್ನ ಮಾತಾಡ್ತಿರ್ತಾರೆ ಅವರು. ಅವ್ರು ನಮ್ಮ ಭಾಷಾ ರಾಯಭಾರಿಗಳು. ಅದರ ಬದಲ ಈ ಹಾಸ್ಯ ಪಟುಗಳನ್ನ ರಾಯಭಾರಿಗಳನ್ನಾಗಿ ಮಾಡಿಕೊಂಡ್ರೆ ಇವ್ರು ನಿಜಕ್ಕೂ ಕರ್ನಾಟಕ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಗೆ ಸಹಿತ ಇವರು ಭಾಷೆಯನ್ನು ಹರಡಿಸ್ತಾರೆ. ನಗಬೇಕಾದ್ರೆ ನಿಮ್ಗೇನ್ ಬೇಕ್ರಿ? ಸಣ್ಣ ಸಣ್ಣ ಘಟನೆಗಳು ಸಾಕು ಜೀವನದಲ್ಲಿ. ಸಣ್ಣ ಸಣ್ಣ ಘಟನೆಗಳು. ಪೇಪರ್ ನೋಡ್ತೀರಿ ದಿವಸ ನೀವು, ಅದ್ರಾಗ ಒಂದು ಹಾಸ್ಯ. ಅವ್ರು ಏನೇ ಬರಲಿ ನಮ್ಮ ಪ್ರತಿನಿಧಿಯಿಂದ ಅಂತ ಬರೀತಾರೆ ನೋಡ್ರಿ. ವಿಶೇಷ ಹಾಸ್ಯೋತ್ಸವ ತುಮಕೂರಿನಲ್ಲಿ, ವಿಶೇಷ ವರದಿ ನಮ್ಮ ಪ್ರತಿನಿಧಿಯಿಂದ. ಇಂದು ಮೃತ್ಯುಂಜಯ ಅವರು 108 ಮಾಸೋತ್ಸವಗಳನ್ನು ಆಚರಿಸಿದರು, ವಿಶೇಷ ವರದಿ ನಮ್ಮ ಪ್ರತಿನಿಧಿಯಿಂದ. ತುಮಕೂರಿನಲ್ಲಿ ಭಾರೀ ಮಳೆ, ವಿಶೇಷ ವರದಿ ನಮ್ಮ ಪ್ರತಿನಿಧಿಯಿಂದ. ಏನೇ ಬರೀಲಿ ಅವು ಕೆಳಗೆ ನಮ್ಮ ಪ್ರತಿನಿಧಿಯಿಂದ ಅಂತ ಹಾಕೋದೊಂದು ದುರಭ್ಯಾಸ ಅವರಿಗೆ. ಎಲ್ಲದಕ್ಕೆ ಹಾಕ್ಲಿ ರೀ, ಒಂದಕ್ಕೆ ಹಾಕಬಾರ್ದಾಗಿತ್ತು ಅವರು ಹಾಕಿದ್ರು. ಏನು? ಹೇಮಾ ಮಾಲಿನಿಗೆ ಗಂಡು ಮಗು ನಮ್ಮ ಪ್ರತಿನಿಧಿಯಿಂದ. ಎಲ್ಲಿ ಹೋಯ್ತಿದು? ಹೌದಾ? ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವಕ್ರತುಂಡೋಕ್ತಿ ಅಂತ ಒಂದು ಬರ್ತದೆ, ಬಹಳ ಚೆನ್ನಾಗಿರ್ತದೆ. ಅದ್ರ ಒಂದ್ಸಲ ಬರೆದಿದ್ದ, BP diabetes asthma ಪಿತ್ರಾರ್ಜಿತ. ನಿಮ್ಮ ಅಪ್ಪ ಹೋಗಿದ್ರೆ ನಿಮಗೆ ಬರ್ತದೆ ರೀ. BP diabetes asthma ಪಿತ್ರಾರ್ಜಿತ, ಅಂತ್ರಾಕ್ಸ್ ಇದು ಪತ್ರಾರ್ಜಿತ, ಪತ್ರದಿಂದ ಬರ್ತದೆ. BP diabetes asthma ಪಿತ್ರಾರ್ಜಿತ, ಅಂತ್ರಾಕ್ಸ್ ಪತ್ರಾರ್ಜಿತ, ಏಡ್ಸ್ ಸ್ವಯಾರ್ಜಿತ. ನಾನಿಲ್ಲಿ ಬರಬೇಕಾದ್ರೆ ತಾವರೆಕೆರೆ ಅಂತ ಒಂದು ಊರು ಬರ್ತದೆ ಇಲ್ಲಿ ಪಕ್ಕದಲ್ಲಿ. ಆ ತಾವರೆಕೆರೆಯಲ್ಲಿ ಒಬ್ಬ ಮುದುಕಿ ಬಸ್ ಹತ್ತಿದ್ಲು. ಕಂಡಕ್ಟರ್ ಮುಂದೆ ನಡಿ, ಮುಂದೆ ನಡಿ, ಮುಂದೆ ನಡಿ, ಮುಂದೆ ನಡಿ ಅನ್ನೋದಕ್ಕೆ ಆ ಮುದುಕಿ ಹೋಗಿ ಡ್ರೈವರ್ನ ಮುಂದೆ ಕುಂತು ಬಿಟ್ಲು. ಒಂದೊಂದು 20 ಮಿನಿಟ್ ಬೆಂಗಳೂರು ತುಮಕೂರು ಬಂದ್ಬಿಡ್ತು. ತುಮಕೂರು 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 ಯಾರು ಬೆಂಗಳೂರು ಬೆಂಗಳೂರು ಕೂವಾಕ್ ಹಚ್ಬಿಟ್ಟು ಎಲ್ಲಾರು ಹೇಳಿದ್ರು ಆ ಮುದುಕಿ ತುಮಕೂರಿಗೆ ಇಳಿಬೇಕು. ಅದ್ರ ಮುಂದೆ ಹೋಗಿ ಕೂತಾಳ, ಕಿವಿ ಕೇಳ್ಸಂಗಿಲ್ಲ, ಕಣ್ಣು ಕಾಣಿಸಂಗಿಲ್ಲ. ಆ ಮುದುಕಿನ ಕರೀರಿ ಸರ್, ಅದು ಇಲ್ಲೇ ಇಳಿಬೇಕು ಅಂತ ಕಂಡಕ್ಟರ್ ಮುದುಕಿ, ಏ ಮುದುಕಿ ಅಜ್ಜಿ ಟ್ರರ್ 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 3 ಸಲ ಸೀಟಿ ಊದ್ದೆ, ತಿರುಗಿ ನೋಡ್ಲಿಲ್ಲ ಮುದುಕಿ. ನಾನ್ ಲಾಸ್ಟ್ ಇದ್ದೆ, ಹೋಗಿ ಆ ಮುದುಕಿನ ಕರ್ಕೊಂಬಂದೆ. ಮುದುಕಿ ಎಲ್ಲಿ ಇಳಿಬೇಕು ನೀನು? ತುಮಕೂರಾಗ ಬಾ, ಇದ ತುಮಕೂರು. ಮೆಲ್ಲಕ್ಕೆ ಕರ್ಕೊಂಬಂದು ಆ ಮುದುಕಿನ ಇಳಿಸಿ ಗಂಟು ಕೆಳಗೆ ಹೋಗದೆ. ಕಂಡಕ್ಟರ್ ಸಿಟ್ಟು ಬಂದ್ಬಿಟ್ಟಿತ್ರಿ, ಏಯ್ ತುಮಕೂರಿಗೆ ಇಳಿಯಕಿ ನೀನು ಹೋಗಿ ಅಲ್ಲಿ ಕುಂತೀಯ, 3 ಸಲ ಸೀಟಿ ಊದ್ದೆ ತಿರುಗಿ ನೋಡ್ಬಾರ್ದಾನ? ಆ ಮುದುಕಿ ಒಂದ ಮಾತು ಕೊಟ್ಟು ಉತ್ತರ ಹೇಳಿದ್ರಿ, ಏನು ಯಪ್ಪ ನೀನೇನ್ ಸೀಟಿ ಓದ್ತಿ ಖರೆ, ಆದ್ರೆ ಸೀಟಿ ಓದಿದ್ರೆ ತಿರುಗಿ ನೋಡೋ ವಯಸ್ಸು ಹೋಗೈತ್ ನಂದು.